ಇವತ್ತು rava idli ಮಾಡೋಣ. ರವೆ ಇಡ್ಲಿಗೆ ಕ್ಯಾರೆಟು, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ರವೆ, ಮೊಸರು ಇಷ್ಟಿದ್ರೆ ಇಡ್ಲಿ ರವೆ ಮಾಡ್ಬೋದು. ಚೆನ್ನಾಗಿರುತ್ತೆ, ಒಂದ್ಸಲ ಮಾಡ್ಕೊಂಡು ನೋಡಿ. ಇವಾಗ ರವೆ ಹುರ್ಕೊಳ್ಳೋಣ. ರವೆ ಹುರಿಯೋದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಒಂದು ಒಂದು ಸ್ಪೂನ್ ಸಾಕು. ಸ್ವಲ್ಪ ಸಾಸಿವೆ, ಸ್ವಲ್ಪ ಸಾಸಿವೆ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ರವೆ ಸ್ವಲ್ಪ ಸಿಡಿದ್ಮೇಲೆ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅದು ರೋಸ್ಟ್ ಆದ್ರೆ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಒಳಗಡೆ ತಿನ್ನೋಕ್ಕೆ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪಗಾದ್ರೆ ಸಾಕು, ಜಾಸ್ತಿ ಕೆಂಪಗಾಗೋದು ಬೇಡ. ಈಗ ಒಂದು ಕಪ್ ರವೆ ಮಾಡ್ತಾ ಇದ್ದೀನಿ, ಒಂದು ಐದು ಆರು ಆಗುತ್ತೆ ಇಡ್ಲಿ. ಚೆನ್ನಾಗಿರುತ್ತೆ ಬೆಳಗ್ಗೆ ಹೊತ್ತು ನಾಷ್ಟಕ್ಕೆ, ಟಿಫನ್ಗೆ, ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೊಂದು ಕಡಲೆ ಬೀಜ ಚಟ್ನಿ ಮಾಡೋಣ, ಅದು ಚೆನ್ನಾಗಿರುತ್ತೆ. ಇಷ್ಟಾದ್ರೆ ಸಾಕು. ಇವಾಗ ಒಂದು ಕಪ್ ರವೆ ಹಾಕ್ತಾ ಇದ್ದೀನಿ. ರವೆ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳಿ. ಸ್ವಲ್ಪ ಕೆಂಪಾದ್ರೆ ಸಾಕು, ಜಾಸ್ತಿ ಹುರಿಯೋದೇನು ಬೇಡ. ಮಕ್ಳಿಗೆಲ್ಲ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಟ್ರೆ. ದಿನ ಅದೇ ಇಡ್ಲಿ ಅದೇ ದೋಸೆ ತಿಂದು ತಿಂದು ಅವ್ರಿಗೂ ಬೇಜಾರಾಗಿರುತ್ತೆ. ನಮಗೂ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇವಾಗ. ಆಮೇಲೆ ನೋಡ್ಬಿಡ್ಬೇಕಾದ್ರೆ ಇನ್ನು ಸ್ವಲ್ಪ ಹಾಕೊಳ್ಳೋಣ ಕಡಿಮೆ ಆದರೆ. ಇವಾಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಕೈಲಿ ಮುಟ್ರೆ ಸ್ವಲ್ಪ ಬಿಸಿ ತಾಗಿದ್ರೆ ಸಾಕು, ಅಷ್ಟಾದರೆ ಇಳಿಸ್ಬಿಡ್ಬೋದು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಇಷ್ಟು ಹಾಕೊಳ್ಳೋಣ. ಇಷ್ಟು ಹಾಕ್ಸ್ಕೊಂಡು ಸ್ವಲ್ಪ ಕೈ ಆಡಿಸ್ಬಿಟ್ಟು ಕೆಳಗೆ ಇಳ್ಸೋಣ. ಆಮೇಲೆ ಮೊಸರು ಹಾಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ತಣ್ಣಗಾದ್ಮೇಲೆ ಮೊಸರು ಹಾಕೋಣ. ಈಗ ಚಟ್ನಿಗೆ ಕಡಲೆ ಬೀಜ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಹುರ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂತ ಚಟ್ನಿ ಕಾಯಿ ಹಾಕ್ತಾ ಇಲ್ಲ, ಬರೀ ಕಡಲೆ ಬೀಜ, ಹುರ್ಗಡ್ಲೆ, ಹುಣಸೆಹಣ್ಣು, ಮೆಣಸಿನ್ಕಾಯಿ ಮಾತ್ರ ಉಪ್ಪು ಹಾಕ್ತಾ ಇರೋದು. ಚೆನ್ನಾಗಿರುತ್ತೆ. ಆ ರೀತಿನೂ ಮಾಡ್ಕೊಂಡು ನೋಡಿ ಒಂದ್ಸಲಿ. ನೋಡಿ, ಕಡಲೆ ಬೀಜ ಹುರಿಯೋಕೆ ಪಾತ್ರೆ ಇಡ್ತಾ ಇದ್ದೀನಿ. ಕಡಲೆ ಬೀಜ, ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ರೆ ಸಾಕಿದು, ಚೆನ್ನಾಗಿರುತ್ತೆ.
ಈಗ ಮೊಸರಿಗೆ ಮುಕ್ಕಾಲು ಸ್ಪೂನ್ ಉಪ್ಪು, ಅವಾಗ ಸ್ವಲ್ಪ ಹಾಕಿದ್ದೀನಿ, ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ಒಂದು ಚಿಟಿಕೆ ಸೋಡಾ, ಅರ್ಧ ಕಪ್ಪು ಮೊಸರು ಹಾಕಿದ್ದೀನಿ. ಮಿಕ್ಕಿ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಬೇಕಂದ್ರೆ ನೀವು ಫುಲ್ ಮೊಸರು ಹಾಕಿ ಕಲ್ಸ್ಕೋಬೋದು. ನಾನು ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಾಕೊಳ್ಳೋಣ ಗಟ್ಟಿ ನೋಡಿಕೊಂಡು. ರವೆ ಅರಳುತ್ತೆ, ಆಮೇಲೆ ಚೆನ್ನಾಗಿರುತ್ತೆ. ಇದೊಂದು ಹತ್ತು ನಿಮಿಷ ಬಿಟ್ಬಿಡೋಣ ನೆನೆಯಕ್ಕೆ. ಆಮೇಲೆ ಚಟ್ನಿ ರುಬ್ಕೊಳ್ಳೋಣ ಸ್ವಲ್ಪ ನೆನ್ಸ್ಕೊಂಡು ಆಮೇಲೆ ಹಾಕೋಣ. ಇಡ್ಲಿನ ಚೆನ್ನಾಗಿ ಬರುತ್ತೆ. ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಆಮೇಲೆ ಇಡ್ಲಿ ಹಾಕೊಳ್ಳೋಣ. ಇವಾಗ ಚಟ್ನಿ ರುಬ್ಕೊಳ್ಳೋಣ. ಚಟ್ನಿಗೆ ನೋಡಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕ ಕಡಲೆ ಬೀಜ, ಕಡಲೆಪಪ್ಪು, ಸ್ವಲ್ಪ ಉಪ್ಪು, ಹುಣಸೆಹಣ್ಣು ಎಲ್ಲ ಹಾಕೊಂಡಿದ್ದೀನಿ. ಚಟ್ನಿ ರುಬ್ಕೊಳ್ಳೋಣ ಇಡ್ಲಿಗೆ. ಈ ಥರ ಚಟ್ನಿ ಮಾಡಿ ನೋಡಿ, ಕಾಯಿ ಹಾಕ್ಬೇಡಿ, ಬರೀ ಕಡಲೆಪಪ್ಪು ಕಡಲೆ ಬೀಜ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಗಟ್ಟಿ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಮಾಡಕ್ ಹೋಗ್ಬೇಡಿ. ಈ ಥರ ಮಾಡ್ಕೊಂಡ್ರೆ ಇನ್ನೊಂದ್ಸಲ ನೀವೇ ಮಾಡ್ಕೊಳ್ತೀರ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂಚೂರು ನೀರು ಹಾಕೊಂಡು ರುಬ್ಕೊಳ್ತೀನಿ. ಚಟ್ನಿ ರೆಡಿ ಆಗುತ್ತೆ ಇನ್ನೊಂಚೂರು ನೀರು ಹಾಕಿದ್ರೆ.
ನೋಡಿ, ಚಟ್ನಿ ರೆಡಿ. ಜಾಸ್ತಿ ನುಣ್ಣಗೆ ರುಬ್ಬೇಡಿ, ಅರ್ಧ ಬರ್ಧ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇಡ್ಲಿ ಇಪ್ಪತ್ತು ನಿಮಿಷ ಆಗಿದೆ, ನೋಡೋಣ. ನೋಡಿ, ಇಷ್ಟು ಗಟ್ಟಿಯಾಗಿರುತ್ತೆ. ನಾವು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ನೀರು ಕುದಿಯಕ್ಕೆ ಇಟ್ಟಿದ್ದೀನಿ ನೋಡಿ. ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೊಂಡು ಇಡ್ಲಿಗೆ ಹಾಕೋಣ. ಇವಾಗ ತಟ್ಟೆ ಇಡ್ಲಿ ತಟ್ಟೆಗೆ ಎಣ್ಣೆ ಸವರ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಸವರಿದ್ದೀನಿ, ಇಡ್ಲಿ ಪ್ಲೇಟ್ಗೆ ಹಾಕ್ತೀನಿ ಇವಾಗ. ಸ್ವಲ್ಪ ಕಡಿಮೆನೆ ಹಾಕೊಳ್ಳಿ, ಅದು ಉಬ್ಬುತ್ತೆ ಅವಾಗ ಚೆನ್ನಾಗಿ ಕಾಣುತ್ತೆ. ಈಗ ಜಾಸ್ತಿ ಹಾಕೊಂಡ್ರೆ ಒಳಗಡೆ ಬೇಯಲ್ಲ ಅವಾಗ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಒಂದು ಕಪ್ ರವೆಯಲ್ಲಿ ಒಂದು ಹದಿನೈದು ಇಡ್ಲಿ ಆಗುತ್ತೆ ನೋಡಿ. ಎರಡು ಪ್ಲೇಟ್ಗೆ ಹಾಕೊಂಡಿದ್ದೀನಿ ನಾನು. ನೋಡಿ, ನೀರು ಕುದೀತಾ ಇದೆ. ಇಡ್ಲಿ ಪ್ಲೇಟ್ ಮಾಡ್ತೀನಿ ಇವಾಗ. ಇನ್ನೊಂದು ಚಿಕ್ಕ ಪ್ಲೇಟ್ಗೆ ಆಗಿದೆ, ದೊಡ್ಡ ಪ್ಲೇಟ್ಗೆ ಹಾಕಿದ್ದೀನಿ ಎಲ್ಲ ನಾನು. ಈಗ ಬೇಯಕ್ ಬೇಡ ಒಂದು ಇಪ್ಪತ್ತು ನಿಮಿಷ. ನೋಡಿ, ಸ್ವಲ್ಪ ಆರಿದೆ ಇವಾಗ. ಇಡ್ಲಿ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಒಂದು ಚೂರು ಅಂಟೋದಿಲ್ಲ ಪ್ಲೇಟ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟ್ ಆಗಿದೆ ನೋಡಿ ಇಡ್ಲಿ. ಹೀಗೆ ತೆಗಿಬೇಕು ನೋಡಿ.
ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಒಳಗಡೆ ಎಲ್ಲ ಕ್ಲೀನಾಗಿ ಬೆಂದಿದೆ. ಇನ್ನೊಂದು ಪ್ಲೇಟ್ ಇದೆ, ಅದು ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಒಂದು ಚೂರು ಪ್ಲೇಟ್ ಗಂಟ್ತಾ ಇಲ್ಲ, ಚೆನ್ನಾಗಿ ಬರ್ತಾ ಇದೆ. idlichutney ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ.